ಹ್ಮ್.
ನಾವು ಚಿಯಾ ಸೀಡ್ಸ್ ಲಿಂದ ಹಿಡಿದು ಸೋಯಾಬೀನ್ ವರ್ಗೂ ಕ್ಲೀನ್ ಮಾಡ್ಕೊಡ್ತೇವ್ರಿ ರೈತರಿಗೆ.
ಹ್ಮ್ ಹ್ಮ್.
ಹೆಸರು, ಉದ್ದು, ಅಲಸಂದಿ, ಹೆಸರು ಎಲ್ಲ, ತೊಗರಿ, ಕಡ್ಲಿ, ಗೋಧಿ ಎಲ್ಲ ಮಾಡ್ತೇವೆ ಸರ್.
ಹ್ಮ್.
ಎಲ್ಲ ಕ್ಲೀನ್ ಇದರಿಂದ ನಾವು ರೊಟ್ಟಿಯನ್ನು ಮಾಡ್ತೇವ್ರಿ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಸಾವೆ ರೊಟ್ಟಿ ಮಾಡ್ತೇವೆ ಸರ್, ರಾಗಿ ರೊಟ್ಟಿ ಮಾಡ್ತೇವ್ರಿ, ಸಜ್ಜೆ ರೊಟ್ಟಿ ಮಾಡ್ತೇವಿ, ಕೊರ್ಲೆ ರೊಟ್ಟಿ ಮಾಡ್ತೇವಿ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಒಂದ್ ಐದ್ ವೆರೈಟಿ ರೊಟ್ಟಿ ಮಾಡ್ತೇವೆ. ಆಮೇಲೆ ಸಿರಿಧಾನ್ಯದ ಶಾವಿಗೆಯನ್ನು ಮಾಡ್ತೇವೆ ಸರ್.
ಹ್ಮ್ ಹ್ಮ್. ಓಹೋ ಹೋ ಹೋ.
ಆ ಸಾಮೆ ಶಾವ್ಗಿ, ನವಣೆ ಶಾವ್ಗಿ, ಊದ್ಲ ಶಾವ್ಗಿ, ಹಾರ್ಕಸ್ ಶಾವ್ಗಿ, ಕೊರ್ಲೆ ಶಾವ್ಗಿ, ಸಜ್ಜೆ ಶಾವ್ಗಿ, ಜೋಳದ ಶಾವ್ಗಿ, ಒಂಬತ್ತು ವೆರೈಟಿ ಶಾವ್ಗೆಯನ್ನು ಮಾಡ್ತೇವೆ ಸರ್.
ಹ್ಮ್ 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 ಹ್ಮ್. ಓಕೆ.
ಅವಾಗೂ ಇದು ಆಸ್ಪಿರೇಟರ್ ಸರ್ ಅದು.
ಹ್ಮ್.
ಆ ರೈತರು ಮಾಲನ್ ತಂದಾಗ ಅದನ್ನ ನಾವ್ ಇದಕ್ ಹಾಕ್ತೇವೆ ಸರ್.
ಹ್ಮ್.
ಹಾಕ್ದಾಗ ಇದು ಡಸ್ಟ್ ಅನ್ನ ಹಿಂದ ಒಗಿತೈತ್ರಿ. ಅಲ್ಲೊಂದ್ ಬಟ್ಟೆ ಕಟ್ಟಿದ್ರೆ ಡಸ್ಟ್ ಎಲ್ಲಾ ಹೊರಗ್ ಹೋಗ್ತದ ಸರ್.
ಓಹೋ ಹೋ.
ಅಂದ್ರ ಸಣ್ಣ ಹಾ ಹಗುರವಾದಂತ ಮಣ್ಣು ಧೂಳು ಹೊರಗ್ ಹೋಗ್ತದ ಸರ್.
ಕಸ ಕಡ್ಡಿ ದೂಸ ಎಲ್ಲ ಹೋಗ್ತದ. ಹ್ಮ್. ಹ್ಮ್ ಹ್ಮ್.
ಆ ಕ್ಲೀನ್ ಅನ್ ಕಾಳು ಇಲ್ಲಿ ಮುಂದ್ ಬೀಳ್ತೈತ್ರಿ.
ಹ್ಮ್ ಹ್ಮ್ ಹ್ಮ್.
ಮುಂದ್ ಮುಂದ್ ಬಿದ್ದಾಗ ಇದು ಸೈಜ್ ಗ್ರೇಡರ್ ಅಂತ ಸರ್.
ಹ್ಮ್.
ಇದಕ್ಕ ಸೈಜ್ ಗ್ರೇಡರ್ಗೆ ಆ ಜರಡಿಗಳದಾವ ಸರ್, ಮೂವತ್ನಾಲ್ಕು ಜರಡಿ ಅದಾವ್ರಿ.
ಹ್ಮ್.
ನಾವ್ ಆ ಕಾಳಿನ ಪ್ರಮಾಣದ ಜರಡಿಗಳನ್ನ ಹಾಕೊಂತೀವಿ ಸರ್.
ಓಹೋ, ಯಾವ ಕಾಳು ಇರ್ತದ ಅದ್ ಅದ್ ತಕ್ಕಂತ ಜರಡಿ ಹಾಕ್ತೀರಿ.
ಹಾ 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 ಜರಡಿಗಳನ್ನ ಹಾಕೊಂತೀವಿ ಸರ್.
ಹ್ಮ್. ಹ್ಮ್.
ಅವಾಗ ಇಲ್ಲಿ ಮ್ಯಾಗ ಕಡ್ಡಿ ಇನ್ನೊಂದ್ ಜರಡಿ ಹಾಕೊಂತೀವಿ ಸರ್. ಇದು ಈಗ ಒಂದ ಐತ್ರಿ.
ಹ್ಮ್.
ಮ್ಯಾಗ ದೊಡ್ಡ ಜರಡಿ ಹಾಕೊಂತೀವ್ರಿ, ತಳಗ ಸಣ್ಣ ಜರಡಿ ಹಾಕೊಂತೀವ್ರಿ.
ಹ್ಮ್. ಹ್ಮ್.
ಮ್ಯಾಗ ಕಡ್ಡಿ ಹಳ್ಳು ಕಸ ಅಂತದ್ ಬರ್ತದ ಸರ್. ದೊಡ್ಡ ಕಡ್ಡಿ ಹಳ್ಳು ಇರ್ತೈತಲ್ರಿ.
ಹ್ಮ್ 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 ಹ್ಮ್. ಇಲ್ಲಿ ಮ್ಯಾಲಿಂದ ಪಾಸ್ ಆಗ್ತದ್ರಿ.
ಹಾ ಇಲ್ಲಿ ಕೆಳಗಡೆ ಒಂದ ಸೈಜಿನ ಕಾಳು ಬರ್ತದ ಸರ್.
ಕಾಳು ಬೀಳ್ತದ. ಹ್ಮ್.
ಹ್ಮ್ ಈ ಸೈ ಸಾಣಿಗೆ ಹಾಕೊಂಡಿರ್ತೇವಲ್ರಿ ಕಾಳಿನ ಪ್ರಮಾಣದ, ಆ ಪ್ರಮಾಣದ ಕಾಳುಗಳು ಮುಂದ್ ಬರ್ತಾವ ಸರ್.
ಹ್ಮ್. ಹ್ಮ್. ಸಣ್ಣ ಇದ್ದು ಈ ಕಡೆ ಬರ್ತಾವ.
ಹಾ ಇಲ್ಲಿ ಡಸ್ಟ್ ಬರ್ತದ ಸರ್, ಮಣ್ಣು ಪಣ್ಣು ಅದ್ ಬರ್ತದ ಸರ್.
ಡಸ್ಟ್. ಹ್ಮ್ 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 ಹ್ಮ್.
ಬಂದಾಗ ನಾವು ಅದ್ ಮುಂದ್ ಬಂದಿದ್ ಕಾಳನ್ನ ಇಲ್ಲಿ ಹಾಕೊಂತೇವೆ ಸರ್.
ಹ್ಮ್ ಹ್ಮ್.
ಇದು ಸೈಜ್ ಡಿ ಸ್ಟೋನರ್ ಅಂತ ಸರ್.
ಡಿಸ್ಟೋನರ್.
ಇದು ಹಳ್ಳನ್ನ ಸಪ್ರೇಟ್ ಮಾಡ್ತದ ಸರ್.
ಓಹೋ, ಬೀಜದಲ್ಲಿರುವಂತ ಹಳ್ಳನ್ನ ಸಪ್ರೇಟ್ ಮಾಡಿ.
ಅಂದ್ರ ಹಾ ಬೀಜದೊಳಗ ಕಾಳಿನ ಪ್ರಮಾಣದ ಹಳ್ಳು ಉಳ್ಕೊಂಡಿರ್ತದ ಸರ್.
ಹ್ಮ್.
ಅವಾಗ ಅದನ್ನ ಈ ಸಪ್ರೇಟ್ ಮಾಡ್ತದ ಸರ್.
ಹ್ಮ್ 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 ಹ್ಮ್.
ಸಪ್ರೇಟ್ ಮಾಡಿದಾದ್ಮೇಲೆ ಇಲ್ಲಿ ಮುಂದ್ ಬಂದಿದ್ದನ್ನ ಹಿಂದ್ ಹಳ್ಳ ಬರ್ತದ ಸರ್, ಮುಂದ್ ಕಾಳು ಬರ್ತದ್ರಿ.
ಹಾ ಹಾ ಹಾ.
ಈ ಕಾಳನ್ನ ನಾವು ಈ ಮಿಷನ್ಗೆ ಹಾಕೊಂತೇವ್ರಿ. ಇದು ಇದು ಒಂದ್ ಈ ಎರಡು ಮಿಷನ್ ಒಂದೇ ಸರ್, ಅದು ಡಿ ಸ್ಟೋನ್.
ಹ್ಮ್ ಹ್ಮ್.
ಆದ್ರ ನಾವು ಅಲ್ಲಿ ಹಾಕಿದಾಗ ಹಳ್ಳು ಸಿಕ್ಕೊಂಡಿರ್ತಾವ ಸರ್ ಜರಡಿ ಒಳಗ. ಅದು ಅಕ್ಕಿ ಒಳಗ್ ಬರುವಂತ ಸಾಧ್ಯತೆ ಇರ್ತದ್ರಿ ಎರಡು ಕೆಲಸ ಅಲ್ಲೇ ಮಾಡಿದ್ವಿ ಅಂದ್ರ.
ಹ್ಮ್ ಹ್ಮ್ ಹ್ಮ್.
ಅದಕ್ ನಾವೇನ್ ಮಾಡ್ತೇವ್ರಿ, ಮುಂದ್ ಬಂದಿದ್ ಕಾಳನ್ನ ಇಲ್ಲಿ ಹಾಕ್ತೇವ್ ಸರ್.
ಹೌದೌದು. ಹ್ಮ್ ಹ್ಮ್ ಹ್ಮ್. ಇನ್ನೊಂದ್ ಸತಿ ಇದಾಗ್ತದ್ರಿ.
ಇಲ್ಲಿ ಹಾಕ್ದಾಗ ಹಾ ಗಟ್ಟಿ ಕಾಳು ಹಿಂದ್ ಹೊಕ್ಕತ್ ಸರ್.
ಹ್ಮ್.
ಗಟ್ಟಿ ಕಾಳು ಹಿಂದ್ ಹೊಕ್ಕತ್ರಿ, ಜೊಳ್ಳ ಹಗುರವಾದ ಕಾಳು ಮುಂದ್ ಬರ್ತದ ಸರ್.
ಮುಂದ್ ಬರ್ತದ.
ಜೊಳ್ಳನ್ನ ಇಲ್ಲೇ ಕ್ಲಿಯರ್ ಮಾಡ್ಕೊಂತೇವ್ ಸರ್.
ಹ್ಮ್ ಹ್ಮ್ ಹ್ಮ್.
ಇಲ್ಲಿ ಮಾಡ್ಕೊಂಡಾಗ ಇಲ್ಲಿ ಫ್ರೀ ಕಾ ಕ್ಲೀನಿಂಗ್ ಆಗ್ಬಿಡ್ತದ ಸರ್.
ಹ್ಮ್.
ನಾವು ಚಿಯಾ ಸೀಡ್ಸ್ ಲಿಂದ ಹಿಡಿದು ಸೋಯಾಬೀನ್ ವರ್ಗೂ ಕ್ಲೀನ್ ಮಾಡ್ಕೊಡ್ತೇವ್ರಿ ರೈತರಿಗೆ.
ಹ್ಮ್ ಹ್ಮ್.
ಹೆಸರು, ಉದ್ದು, ಅಲಸಂದಿ, ಹೆಸರು ಎಲ್ಲ, ತೊಗರಿ, ಕಡ್ಲಿ, ಗೋಧಿ ಎಲ್ಲ ಮಾಡ್ತೇವೆ ಸರ್.
ಹ್ಮ್. ಹ್ಮ್.
ಎಲ್ಲ ಕ್ಲೀನ್ ಮಾಡ್ಕೊಡ್ತೇವ್ರಿ.
ಹ್ಮ್ ಹ್ಮ್ ಹ್ಮ್.
ಮೂರ್ ರೂಪಾಯಿ ಚಾರ್ಜಸ್ ತಗೊಂತೇವ್ ಸರ್.
ಹ್ಮ್ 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 ಹ್ಮ್.
ಅಕ್ಕಿ ಮಾಡ್ಬೇಕಂದ್ರ ಹತ್ತ್ ರೂಪಾಯಿ ತಗೊಂತೇವ್ರಿ. ಅಂದ್ರ ನಮ್ಮ ರೈತರು ಊಟ ಮಾಡ್ಬೇಕನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡೇವಿ ಸರ್ ನಾವು.
ಹಾ ರೀ.
ಬೆಳೆದು ಬೇರೆದವ್ರಿಗೆ ದಲ್ಲಾಳ್ರಿಗೆ ಮಾರಿ ತಾವು ರೇಷನ್ ಅಕ್ಕಿ ಊಟ ಮಾಡ್ತಾರ ಅಂತ ಹೇಳಂದು ನಾವು ಅವ್ರಿಗೆ ಅಕ್ಕಿ ಹಾಕಿ ಕೊಡ್ತೇವೆ ಸರ್. ಹತ್ತ ಕೆಜಿ ತಂದ್ರ ಹಾಕಿ ಕೊಡ್ತೇವ್ರಿ. ಇವು ಸೋಲಾರ್ ಮೇಲೆ ನಡ್ತೇವ್ ಸರ್.
ಹ್ಮ್ ಹ್ಮ್ ಹ್ಮ್.
ಸೋಲಾರ್ ಪ್ಲಸ್ ಕರೆಂಟ್ ಎರಡು ಇದ್ದಾಗ ನಡ್ತೇವ್ರು.
ಹ್ಮ್ ಹ್ಮ್ ಹ್ಮ್.
ಇಲ್ಲಿ ಅಕ್ಕಿ ಮಾಡ್ತೇವ್ ಸರ್.
ಹ್ಮ್ ಹ್ಮ್.
ಇದು ಹೊಸ ಮಿಷನ್ ಹಾಕ್ಯಾವ್ರಿ ಮೊನ್ನೆ. ಅದ್ ಮೊದಲು ಆದಿತ್ರಿ ಸರ್, ಅದು ಒಂದ್ ಸ್ವಲ್ಪ ರವೆ ಜಾಸ್ತಿ ಬರಾಕತ್ತಿತ್ರಿ.
ಹ್ಮ್ ಹ್ಮ್ ಹ್ಮ್.
ಹಂಗಾಗಿ ಅದನ್ನ ತೆಗೆದು ಈ ಹೊಸ ಮಿಷನ್ ಹಾಕ್ಯಾವ ಸರ್.
ಹ್ಮ್ ಹ್ಮ್ ಹ್ಮ್.
ಇಲ್ಲಿ ರವೆ ಬರ್ತತ್ರಿ.
ಇಲ್ಲಿ ಅಕ್ಕಿ ಬರ್ತದ ಸರ್, ಇಲ್ಲಿ ರವೆ ಬರ್ತತ್ರಿ.
ಹೋ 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 ಹೋ.
ರವೆ ಬಂದಾದ್ಮೇಲೆ ಅದ್ರೊಳಗ್ ರವೆ ಉಳ್ದೈತ್ರಿ. ಇಲ್ಲಿ ನಾವು ಜ- ಜರಡಿಗೆ ಹಾಕೊಂತೇವಿ ಸರ್ ಅದನ್ನ.
ಹ್ಮ್ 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 ಹ್ಮ್.
ಜರಡಿಗೆ ಹಾಕೊಂಡಾಗ ಇಲ್ಲಿ ಕ್ಲೀನ್ ಅನ್ ಕಾಳ ಬರ್ತಾವ್ರಿ. ಇಲ್ಲಿ ಆ, ರವೆ ಸಪ್ರೇಟ್ ಬರ್ತದೆ.
ಹ್ಮ್ ಹ್ಮ್ ಹ್ಮ್.
ಇಲ್ಲಿ ಅಕ್ಕಿ ಆದ ನಂತರ ಅಕ್ಕಿನ ಕಳಿಸ್ತೇವೆ ಸರ್ ನಾವು.
ಹ್ಮ್.
ಕೆಜಿ ಪ್ಯಾಕೆಟ್ ಮಾಡಿ ರಿಟೇಲ್ ಕಳಿಸ್ತೇವ್ರಿ.
ಹ್ಮ್ ಹ್ಮ್ ಹ್ಮ್.
ಆ, ಹಿಂಗ ಆರ್ಡರ್ ಬಂದ್ರ ಇಪ್ಪತ್ತೈದು ಕೆಜಿ ಮೂವತ್ತ್ ಕೆಜಿ ಬ್ಯಾಗ್ ಮಾಡಿನ ಕಳಿಸ್ತೇವೆ ಸರ್.
ಹಾ, ಈಗ ನೀವೇ ಡೈರೆಕ್ಟ್ ಕಳಿಸ್ತೀರೇನು ನಿಮ್ ದೇವಧಾನ್ಯ ಇದ್ರಲಿಂದ?
ನಾವು ದೇವದಾನದಿಂದ.
ಹ್ಮ್ ಹ್ಮ್ ಹ್ಮ್.
ಹಾ, ನಾವು ದೇವದಾನ ಕಳಿಸ್ತೇವ್ರಿ ಸರ್. ದೇವದಾನ ಮಾರ್ಕೆಟಿಂಗ್ ನೋಡ್ಕೊಂತತ್ರಿ.
ಹ್ಮ್.
ಇಲ್ಲಿ ನಮ್ಮ ರೈತರು ಹಾಕಿಸ್ಕೊಂಡ್ ಹೋಕಾರ ಸರ್. ಹತ್ತ್ ಕೆಜಿ ಇಪ್ಪತ್ತ್ ಕೆಜಿ ಹಾಕಿಸ್ಕೊಂಡ್ ಹೋಕಾರ, ಅದ್ರ ಚಾರ್ಜ್ ಕೊಟ್ಟು ಅವ್ರಿಗೆ ಹಾಕಿ ಕೊಡ್ತೇವ್ರಿ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಮೇನ್ ಉದ್ದೇಶ ನಮ್ ರೈತರು ಊಟ ಮಾಡ್ಲಿ ಅನ್ನೋದನ್ನ ಕಾನ್ಸೆಪ್ಟ್ ಇಟ್ಕೊಂಡೇವಿ ಸರ್ ನಾವು.
ಹ್ಮ್ ಹ್ಮ್. ಹೌದು.
ಅವ್ರು ಬೆಳೆದು ಅಕ್ಕಿ ಸಾಮಿ ಅಂದ್ರ ಅವ್ರಿಗೆ ಇದು ಒಂದ್ ಸ್ವಲ್ಪ ಟಪ್ ಆಕತ್ ಸರ್. ಅಕ್ಕಿ ಒಗಾತ್ ಕ್ಲೀನ್ ಮಾಡೋದು ಹಳ್ಳು ಬಂತು ಅಂದ್ರ ಊಟ ಮಾಡಕ್ ಆಗಲ್ಲ ಸರ್.
ಹ್ಮ್.
ಸಿರಿಧಾನ್ಯಗಳು ಸಣ್ಣ ಕಾಳಾಗಿರೋದ್ರಿಂದ ಅವ್ರಿಗೆ ಒಂದ್ ಸ್ವಲ್ಪ ಕ್ಲೀನ್ ಮಾಡೋದು ಒಂದ್ ಪ್ರಾಬ್ಲಮ್ ಆಗೇತ್ರಿ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಹಂಗಾಗಿ ನಮ್ಗೆ ಕ್ಲೀನಿಂಗ್ ಮಿಷನ್ ಇರೋದ್ರಿಂದ ನಾವ್ ಅಕ್ಕಿ ಮಾಡ್ಕೊಡೋದ್ರಿಂದ ಊಟ ಮಾಡಾಕತ್ತಾರ ಸರ್. ಸುತ್ತ ಹಳ್ಳಿ ಜನ ಇಪ್ಪತ್ತೈದ್ ಕೆಜಿ ಐವತ್ ಕೆಜಿ ಹಾಕಿಸ್ಕೊಂಡ್ ಹೋಕಾರ ಸರ್ ಚಾರ್ಜ್ ಕೊಟ್ಟು.
ಹ್ಮ್ ಹ್ಮ್ ಹ್ಮ್. ಈಗ ಇದಲ್ದೆ ಮತ್ತೆ ಬೈ ಪ್ರಾಡಕ್ಟ್ಗಳು ಏನೇನ್ ಮಾಡ್ತಾ ಇದ್ದೀರಿ?
ನಾವು ಬೈ ಪ್ರಾಡಕ್ಟ್ ಇದ್ರಲಿಂದ ಹಿಟ್ಟುಗಳನ್ನ ಮಾಡ್ತೀವಿ ಸರ್. ಅದನ್ನ ಹಿಟ್ಟು ಬಾಳ ದಿನ ಬಾಳ್ಕಿ ಬರಂಗಿಲ್ಲ ಸರ್ ಅದು.
ಹೌದು.
ನಾವ್ ಆರ್ಡರ್ ಬೇಸ್ ಮೇಲೆ ಈಗ ಯಾರ ಐದ್ ಕೆಜಿ ಹತ್ತ್ ಕೆಜಿ ಹೇಳಿದ್ರ ಅಷ್ಟ ಹಾಕೊಡ್ತೇವ್ರಿ. ಈಗ ಒಂದ್ ಕೆಜಿ ನಾವು ಅವ್ರಿಗೆ ಹಿಟ್ಟು ಬೀಸಿ ಕೊಡ್ಬೇಕಂದ್ರ ಅದು ಒಂದೂವರೆ ಕೆಜಿ ಎರಡ್ ಕೆಜಿ ಹೊಕ್ಕ ಸರ್.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಹಂಗಾಗಿ ನಾವ್ ಹತ್ತ್ ಕೆಜಿ ಅದು ಹಿಟ್ಟು ಹೇಳಿದ್ರ ಅಷ್ಟ ಮಾಡ್ಕೊಡ್ತೇವ್ರಿ, ಲಕ್ ಮಾಡ್ಕೊಡಂಗಿಲ್ಲ ಸರ್.
ಹ್ಮ್.
ಇದರಿಂದ ನಾವು ರೊಟ್ಟಿಯನ್ನ ಮಾಡ್ತೇವ್ರಿ.
ಹ್ಮ್ ಹ್ಮ್.
ಸಾಮೆ ರೊಟ್ಟಿ ಮಾಡ್ತೇವ್ ಸರ್, ರಾಗಿ ರೊಟ್ಟಿ ಮಾಡ್ತೇವ್ರಿ, ಸಜ್ಜೆ ರೊಟ್ಟಿ ಮಾಡ್ತೇವಿ, ಕೊರ್ಲೆ ರೊಟ್ಟಿ ಮಾಡ್ತೇವಿ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಒಂದ್ ಐದ್ ವೆರೈಟಿ ರೊಟ್ಟಿ ಮಾಡ್ತೇವಿ ಸರ್.
ಹ್ಮ್ ಹ್ಮ್ ಹ್ಮ್.
ಅದು ನಮ್ಮ ಆವಾಗ ಫ್ರೆಶ್ ಆಗಿ ಹಿಟ್ಟು ಹಾಕೊಂಡ ಮಾಡ್ತೇವ್ರಿ ನಾವು ರೊಟ್ಟಿ ಮಾಡ್ಬೇಕಂದ್ರ.
ಹ್ಮ್ ಹ್ಮ್ ಹ್ಮ್.
ಅಂದ್ರ ಮೇಳದೊಳಗ ಭಾಗವಹಿಸ್ತಲ್ರಿ, ಫುಡ್ ಸ್ಟಾಲ್ ಹಾಕ್ತಾರ. ಅಂತ ಸಂದರ್ಭದೊಳಗ ನಾವ್ ನಾಳೆ ನಾಡ್ದು ಹೊಕ್ಕೇವಿ ಅಂದ್ರೆ ಇವತ್ತರಂತ ರೊಟ್ಟಿಗಳನ್ನ ರೆಡಿ ಮಾಡ್ಕೊಂತೇವಿ ಸರ್.
ಹ್ಮ್ ಹ್ಮ್. ಓಹೋ, ಅಂದ್ರೆ ಪ್ರತಿಯೊಂದು ಮೇಳಗಳಿಗೆ ಪಾರ್ಟಿಸಿಪೇಟ್ ಮಾಡ್ತೀರಿ?
ಹಾ ಹಾ ಪಾರ್ಟಿಸಿಪೇಟ್ ಮಾಡ್ತೀವಿ ಸರ್.
ಹ್ಮ್ ಹ್ಮ್.
ಫುಡ್ ಸ್ಟಾಲ್ ಹಾಕೋದ ನಾವ್ ಸರ್ ಸರ್ ನಮ್ಮ ಸಹಜದ ಮೇಳಗಳಿಗೆ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಆಮೇಲೆ ಸಿರಿಧಾನ್ಯದ ಶಾವಿಗೆಯನ್ನು ಮಾಡ್ತೀವಿ ಸರ್.
ಓಹೋ ಹೋ ಹೋ.
ಹಾ, ಸಾಮೆ ಶಾವ್ಗಿ, ನವಣೆ ಶಾವ್ಗಿ, ಊದ್ಲ ಶಾವ್ಗಿ, ಹಾರ್ಕಸ್ ಶಾವ್ಗಿ, ಕೊರ್ಲೆ ಶಾವ್ಗಿ, ಸಜ್ಜೆ ಶಾವ್ಗಿ, ಜೋಳದ ಶಾವ್ಗಿ, ಒಂಬತ್ತು ವೆರೈಟಿ ಶಾವ್ಗೆಯನ್ನು ಮಾಡ್ತೀವಿ ಸರ್.
ಹ್ಮ್ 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 ಹ್ಮ್.
ಅವಾಗೂ ಫ್ರೆಶ್ ಆಗಿ ಹಿಟ್ಟು ಹಾಕೊಂತಾರ. ಇದು ಹಿಟ್ಟು ಬಾಳ ದಿನ ಬಾಳ್ಕೆ ಬರಂಗಿಲ್ಲ ಸರ್ ಹಿಟ್ಟು ಮಾಡಿದಾಗ.
ಹ್ಮ್ ಹ್ಮ್ ಹ್ಮ್. ಹೌದು. ಹ್ಮ್ ಹ್ಮ್.
ಇದನ್ನ ಗ್ರೇನ್ಸ್ ಇಟ್ರ ನೀವು ಮೂರ್ನಾಲ್ಕು ವರ್ಷ ಇಡ್ರಿ, ಏನಾಗಲ್ಲ ಸರ್. ನುಸಿ ಹುಳಾದ ಹತ್ತಂಗಿಲ್ರಿ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಅದನ್ನ ಅಕ್ಕಿ ಮಾಡಿದ್ರ ಮೂರ್ ತಿಂಗಳ ಒಳಗ ನುಸಿ ಹತ್ತದ ಸರ್.
ಹ್ಮ್ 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 ಹ್ಮ್.
ಆ ಹಿಟ್ಟು ಮಾಡಿದ್ವಿ ಅಂದ್ರ ಅದಕ್ಕಿಂತ ಮೊದಲ ನುಸಿ ಹತ್ತದ ಸರ್.
ಕೆಡ್ತದ್ರಿ.
ಹಂಗಾಗಿ ನಾವು ಆರ್ಡರ್ ಬೇಸ್ ಮೇಲೆ ಮಾಡ್ಕೊಡ್ತೇವೆ ಸರ್. ಈ ಒಂದ್ ಕೆಜಿ ಎರಡ್ ಕೆಜಿ ಇದ್ರ ಮಾಡ್ಕೊಡಂಗಿಲ್ರಿ ಹಿಟ್ಟು.
ಹ್ಮ್ ಹ್ಮ್. ಹ್ಮ್.
ಅದಕ್ಕ ಕ ಇದನ್ನ ಬಾಳ ಹೊಕ್ಕದ ಸರ್. ಹಂಗಾಗಿ ನಾವು ಹತ್ತ್ ಕೆಜಿ ಅದು ಬಂದ್ರಷ್ಟ ಮಾಡ್ಕೊಡ್ತೇವ್ರಿ. ನಮ್ಗ ಯೂಸ್ ಮಾಡ್ಕೊಂತೇವ್, ರೊಟ್ಟಿ ಶಾವಿಗೆ ಮಾಡ್ಕೊಂತೇವ್.
ಹ್ಮ್ ಹ್ಮ್. ನೀವೂನು ಸಿರಿಧಾನ್ಯನೇ ಬಳಸ್ತೀರಿ?
ಹಾ, ಸಜ್ಜೆ ರೊಟ್ಟಿ, ರಾಗಿ ರೊಟ್ಟಿ, ಕೊರ್ಲೆ ರೊಟ್ಟಿ ನಾವು ಮೇಳಗಳಲ್ಲಿ ಮಾರಾಟ ಮಾಡ್ತೇವೆ ಸರ್.
ಹ್ಮ್ ಹ್ಮ್. ಹ್ಮ್. ಮಾರಾಟ ಮಾಡಿ. ಹ್ಮ್ ಹ್ಮ್.